ಗೈಸ್ ನೋಡಿ, ಆನೆ ಮೇಲೆ ಅಂಬಾರಿ ಬೇರೆ ಐತೆ. Hi guys, welcome or welcome back to my YouTube channel. ನಾವಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಮನೆಯಿಂದ. ಇವತ್ತು ನಾವು ಫ್ಲವರ್ ಶೋ ಮತ್ತು ಲೈಟಿಂಗ್ಸ್ ನೋಡೋದಂತ ಹೋಗ್ತಾ ಇದ್ದೀವಿ. ನಾನು ಮತ್ತು ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಅಣ್ಣ ಮತ್ತು ನಮ್ಮ ಅಜ್ಜಿ ಬರ್ತಾ ಇದ್ದಾರೆ. ಬನ್ನಿ, ಅಲ್ಲಿ ಹೋಗಿ ಯಾವ್ಯಾವ ಥರ ಫ್ಲವರ್ ಶೋ ಅಲ್ಲಿ ಏನೇನು ಮಾಡಿದ್ದಾರೆ ಎಲ್ಲ ತೋರಿಸ್ತೀನಿ.
ಅಕ್ಕ, ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹ್ಞೂ ಕಣಪ್ಪ, ಚೆನ್ನಾಗಿದ್ದೀನಿ.
ನೋಡಿ ಫ್ರೆಂಡ್ಸ್, ನಾವು ಬಂದು ಇಪ್ಪತ್ತೆಂಟು ವರ್ಷ ಆಗಿದೆ ಮೈಸೂರಿಗೆ. ಇವತ್ತು ನಾನು ಫ್ಲವರ್ ಶೋ ನೋಡೋಕ್ಕೆ ಇವತ್ತು ಹೋಗ್ತಾ ಇದ್ದೀನಿ. ಗೈಸ್ ನೋಡಿ, ನಮ್ಮ ಅಣ್ಣ ನನ್ನ ಟೀ ಶರ್ಟ್ ಹಾಕೊಬಿಟ್ಟವನಿ. ಗೈಸ್ ನೋಡಿ, ನಮ್ಮ ತಾತ ಬರಲ್ವಂತೆ, ಹೆಂಗ್ ಮಲ್ಗವ್ರೆ, ನಮ್ಮ ತಾತನ ಕಾಲ್ ನೋವಂತೆ. ಬರೀ ನಮ್ಮ ಅಜ್ಜಿ ಬರ್ತಾ ಇರೋದು. ನೋಡಿ, ಆಟೋದಲ್ಲಿ ಹೋಯ್ತಿದ್ವಿ. ಫುಲ್ಲು ಮೈಸೂರಲ್ಲಿ ಎಲ್ಲ ಕಡೆ ಟ್ರಾಫಿಕ್ಕು ಮತ್ತು ಎಲ್ಲ ಕಡೆ ರೋಡೆಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ ಬ್ಯಾರಿಕೇಡ್ ಹಾಕ್ಬಿಟ್ಟು. ಗೈಸ್ ನೋಡಿ, ಪ್ರೌಢ ಕಾರ್ಮಿಕರದ್ದು ಕಸದಿಂದನೇ ಒಂದು ಆರ್ಟ್ ಮಾಡ್ಬಿಟ್ಟವ್ರೆ, ಪ್ಲಾಸ್ಟಿಕ್ ಬಾಟಲ್ಸಿಂದ. ನೋಡಿ ಗೈಸ್, ನೋಡಿ ನಮ್ಮ ಮೈಸೂರು ಫ್ರಂಟ್ ಗೇಟು ಪ್ಯಾಲೇಸ್. ಗೈಸ್, ಇನ್ನೂ ಲೈಟಿಂಗ್ಸ್ ಇನ್ನೂ ಆನೇ ಮಾಡಿಲ್ಲ, ಆಗಲೇ ಫುಲ್ಲು ರಶ್ಶು, ಜನ ಫುಲ್ಲು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಆಗಲೇ. ಹತ್ತು ನಿಮಿಷ ಆದ್ರೆ ಮುಂದಕ್ಕೆ ಮೂವ್ ಆಯ್ತಾನೆ ಇಲ್ಲ, ಆಮೇಲೆ ಹಿಂದಕ್ಕೆ ರಿವರ್ಸ್ ತಗೊಂಡು. ಗೈಸ್ ಇವಾಗ ಬಂದ್ವಿ ಫ್ಲವರ್ ಶೋ ಹತ್ರ, ಇಲ್ಲಿ ಟಿಕೆಟ್ ತಗೊಳಕ್ ಹೋಗ್ತಾ ಇದೀವಿ. ಗೈಸ್ ಎಂಟ್ರೆನ್ಸ್ ಅಲ್ಲಿ ನೋಡಿ, ಇಲ್ಲಿ ಮರಗಳಿಗೆ ಟೈರ್ ಕಟ್ಬಿಡೋದಕ್ಕೆ ಹೂವು ಸುತ್ತವ್ರೆ. ಗೈಸ್ ನೋಡಿ, ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಒಂದು ಸೈಕಲ್ ತರ ಮಾಡಿ ಅದಕ್ಕೆ ಡೆಕೋರೇಟ್ ಮಾಡಿದ್ದಾರೆ. ಇಲ್ಲಿ ಸೂರ್ಯಕಾಂತಿ ಹಾಕವ್ರೆ, ಸನ್ಫ್ಲವರ್ಸು.
ಇಲ್ಲಿ ಸ್ವಲ್ಪ ಚಿಕ್ಕ ಮಕ್ಳಿಗೆ ಆಟ ಆಡೋಕ್ಕೆ ಅಂದ್ಬಿಟ್ಟು ಇದೆಲ್ಲ ಮಾಮೂಲಿ ಪಾರ್ಕಲ್ಲಿ ಇರುತ್ತಲ್ಲ ಆ ಥರ ಎಲ್ಲ ಮಾಡವ್ರೆ. ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು ಫ್ಲವರ್ ಶೋಗೆ. ನೋಡಿ ಇಲ್ಲಿ ಅಂಬಾರಿ ರೋಸು ಮತ್ತು ಅಂದರೆ ಆನೆ ಮತ್ತು ಅಂಬಾರಿ ಮೇಲೆ ಇರೋದು ಅಂತ ಥೀಮಲ್ಲಿ ಮಾಡಿರೋದಾರೆ. ನೋಡಿ ಇಲ್ಲಿ ಕೆಳಗಡೆ ಆ ಕಡೆ ಈ ಕಡೆ ಎರಡು ಹುಲಿ ಮತ್ತು ಆನೆ ಇರೋದು. ಇಷ್ಟು ನೋಡಿ ಇಲ್ಲಿ ಅಡಿಕೆ ಗಿಡ ಥರದ್ದೇ ಶೋ ಶೋ ಮರ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಗೈಸ್ ನೋಡಿ ಇದು ಕಳಶ, ಇಲ್ಲಿ ಮಧ್ಯದಲ್ಲಿ ಗಣೇಶ. ಗೈಸ್ ನೋಡಿ ಅಲ್ಲಿ ಫೋಟೋ ತಕೊಂಡು ಬರ್ತಾವ್ರೆ. ನಾವು ಇಲ್ಲಿ ಇಷ್ಟು ಮುಂದಕ್ಕೆ ಬಂದಿದ್ರೆ.
ಹಾ, ಹಿತ್ಲವ್ರೆಕಾಯಿ, ಚಪ್ರದವ್ರೆಕಾಯಿ.
ಯಾವ ಅವರೆಕಾಯಿ ಇದು?
ಮಾಮೂಲಿ ಬೀನ್ಸ್ ಚೊಟ್ಟು ಗುಂಡು ಬದನೆಕಾಯಿ, ಅವರೆಕಾಯಿ ನೋಡು, ಅವರೆಕಾಯಿ ಹೋಗ್ಬಿಟ್ಟು ಅವರೆಕಾಯಿ
ಎಲ್ಲಿ ಅವರೆಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟದ ನೋಡಿ ಇಲ್ಲಿ. ಸಟ್ಟೆ ಸಟ್ಟೆ ಸಟ್ಟ.
ಇಲ್ಲಿ ನೋಡು, ಗುಂಡು ಬದನೆಕಾಯಿ ಚೆನ್ನಾಗೈತೆ ಈ ಕಡೆ.
ಗೈಸ್ ನೋಡಿ ಎಲ್ಲ ಥರದ ತರಕಾರಿನೂ ಪಾಟ್ಗಳಲ್ಲಿ ಬೆಳೆಸ್ಬಿಟ್ಟವ್ರೆ.
ಏ ಇದಾದ ಬಿದ್ಲಿ ಗಿಡ ಅದು, ಸೌ ಗಿಡ
ಇಲ್ಲಿರೋರು ಹಾಕಿ ಸಾಕಿರೋದು.
ಯಾವುದೋ ಶೋ ಗಿಡ ಇಲ್ಲೇ ಬಂದಿರೋದು.
ಏ ಸೌ ಗಿಡ ಕಣ ಅದು.
ಇಲ್ಲಿ ನೋಡಿ ಕಾಯಿ.
ಏ ಸೌ ಗಿಡ ಕಣ ಅದು, ಅದು ಇಲ್ಲೇ ಅದು ಕಳಸ, ಆ ಕಡೆ ಕಳಸ ಅದು.
ಗೈಸ್ ನೋಡಿ ಗಿಡದಲ್ಲೇ ಕಟ್ ಮಾಡಿ ಶಿವಲಿಂಗದ ಥರ ಮಾಡವ್ರೆ. ಅಲ್ಲಿ ಕಳಶ, ಇಲ್ಲೂ ಕಳಶ, ಮತ್ತು ಇದು ಕಳಶ. ಗೈಸ್ ಆಮೇಲೆ ಇದು ಫ್ಲವರ್ ಶೋ ಸ್ಟಾರ್ಟ್ ಆಗಿ ಇವತ್ತಿಗೆ ಐದನೇ ದಿನ ಆಗಿದೆ. ಇನ್ನೊಂದು ಎರಡು ದಿನಕ್ಕೆ ತೆಗೆದ್ಬಿಡ್ಬೋದು. ಈ ಮಹಾರಾಜ ಸ್ಟ್ಯಾಚುಗೆ, ಒಡೆಯವ್ರ ಅವರ ಸ್ಟ್ಯಾಚುಗೆ ಹಿಂದೆಗಡೆ ಆರ್ಚ್ ಥರ ಹಾಕಿ ಫ್ಲವರ್ ಡೆಕೋರೇಷನ್ ಮಾಡವ್ರೆ. ನೋಡಿ ಮಿಕ್ಕಿ ಮೌಸ್. ನೋಡಿ ಈಗ ಗ್ಲಾಸ್ ಹೌಸ್ ಒಳಗಡೆ ಹೋಗ್ತಾ ಇದೀವಿ. ಒಳಗಡೆನೂ ಡೆಕೋರೇಟ್ ಮಾಡವ್ರೆ. ಈಗ ಒಳಗಡೆ ಹೋಗಿ ಏನು ಮಾಡಿದ್ದಾರೆ ತೋರಿಸ್ಕೊಡ್ತೀವಿ.
ಫ್ರೀಡಮ್ ಫೈಟರ್
ಓ ಫ್ರೀಡಮ್ ಫೈಟರ್ಸ್ದೆಲ್ಲ ಹಾಕ್ಬಿಡವ್ರೆ ಗೈಸ್ ಫ್ರಂಟಲ್ಲಿ. ಗೈಸ್ ಇಲ್ಲಿ ನೀರು ಬೀಳ್ತೈತೆ.
ಅದು ಇದಕ್ಕೆ ಓ
ಹೂ ಹಾಕ ಹೂಗ್ ಹಾಕಕ್ಕೆ ನೀರು ನೋಡಿ ಇಲ್ಲಿಂದ ಬರ್ತಾ ಇದೆ ಮೇಲಿಂದ.
ಆಟೋಮೆಟಿಕ್ ವಾಟರ್
ಒಳ್ಳೆ ಸ್ಪ್ರೇ ಥರ ಬೀಳ್ತೈತೆ ಮೇಲಿಂದ. ಇಲ್ಲಿ ಫ್ರೀಡಮ್ ಫೈಟರ್ಸ್ದು ಸ್ಟ್ಯಾಚು ಹಾಕಿದ್ದಾರೆ. ಗೈಸ್ ಫುಲ್ಲು ನೀರು, ಒಳ್ಳೆ ಮಳೆ ಬರ್ತಾ ಇರೋ ಥರ ಇದೆ.
ಗೈಸ್ ನೋಡಿ, ಇಲ್ಲಿ ಫ್ರಂಟಲ್ಲಿ ನಮ್ಮ ಗಾಂಧಿ ತಾತ ನಡ್ಕೊಂಡು ಹೋಗ್ತಾ ಇರೋದು, ಹಿಂದೆ ಎಲ್ಲ ಬರ್ತಾ ಇರೋದು ಫ್ರೀಡಮ್ ಫೈಟರ್ಸು. ನೋಡಿ ಗಾಂಧಿ ಮಂಟಪ, ಈ ಕಡೆ ಸೈಡು ಗಾಂಧೀಜಿ ಬಟ್ಟೆ ನೇಯ್ತಿರೋ ಥರ ಹಾಕೋರೆ. ಗೈಸ್ ಇವಾಗ ಗ್ಲಾಸ್ ಹೌಸಿಂದ ಆಚೆ ಬಂದ್ವಿ. ಇಲ್ಲಿ ನೋಡಿ, ಇದು ಆರ್ಮಿದು ಟ್ರಕ್ ಬರುತ್ತಲ್ಲ, ಅದನ್ನ ಮಾಡಿದ್ದಾರೆ. ಗೈಸ್ ಇಲ್ಲಿ ನೋಡಿ, I love ಭೂಮಿ ಅಂತ ಹಾಕಿದ್ದಾರೆ. ಗೈಸ್ ಇದು ನೋಡಿ, ಇದು ಆರ್ಮಿದು ಟ್ರಕ್ ಬರುತ್ತಲ್ಲ ಅದು. ಮತ್ತೆ ಈ ಕಡೆ ಸೈಡು ಮತ್ತೆ ಈ ಕಡೆ ಸೈಡು ಬುಲೆಟ್ಸ್ ಇಟ್ಟಿದ್ದಾರೆ. ಆಮೇಲೆ ಇದನ್ನ ಜೆ ಕೆ ಟೈರ್ಸ್ ಅವರು ಸ್ಪಾನ್ಸರ್ ಮಾಡಿದ್ದಾರೆ. ನೋಡಿ ಇದು ಈ ಕಡೆ ಇಲ್ಲಿ ಗೃಹಲಕ್ಷ್ಮಿ, ಇಲ್ಲಿ ಯುವ ನಿಧಿ, ಮತ್ತು ಇಲ್ಲಿ ಅನ್ನಭಾಗ್ಯ, ಎಲ್ಲದ್ರ ಬಗ್ಗೆನೂ ಇಲ್ಲಿ ಥೀಮ್ ಮಾಡಿದ್ದಾರೆ. ಮತ್ತೆ ಈ ಕಡೆ ಸೈಡ್ ನೋಡಿ, ಇಲ್ಲಿ ಗೃಹ ಜ್ಯೋತಿ ಅಂತ ಇದ್ದು, ಯುವ ಶಕ್ತಿ ಕೆಳಗಡೆ ಬಸ್ಸು, ಫ್ರೀ ಬಸ್ ಇದೆಯಲ್ಲ ಅದ್ರದ್ದು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಯುವ ಶಕ್ತಿ ಕೆಳಗಡೆ ಬಸ್ಸು, ಫ್ರೀ ಬಸ್ ಇದೆಯಲ್ಲ ಅದ್ರದ್ದು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ನೋಡಿ ಇಲ್ಲಿ ಬಸವ ಮತ್ತೆ ಆ ಕಡೆ ಎರಡು ಡಾಲ್ಫಿನ್ ಇದೆ, ತೋರಿಸ್ತೀನಿ ಬನ್ನಿ. ನೋಡಿ ಬಸವ ಮತ್ತೆ ಈ ಕಡೆ ಇಲ್ಲಿ ಡಾಲ್ಫಿನ್. ಇದು ಒಳಗಡೆ ಹೋಗಕ್ಕೆ ಹೆಂಗೆ ಮಾಡೋರೆ, ಚೆನ್ನಾಗಿದೆ ಮಾತ್ರ. ಅಂದರೆ ಸ್ವಲ್ಪ ಎಲ್ಲ ಒಣಗೋಗ್ತಿದೆ ಅಷ್ಟೇ, ಸಖತ್ತಾಗಿದೆ. ಒಳ್ಳೆ ಫಾರೆಸ್ಟ್ ಫೀಲ್ ಬರಲಿ ಅಂತ ಮಾಡಿದ್ದಾರೆ. ಅದರ ಹೂವು ಚೆನ್ನಾಗೈತೆ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡಿ ಇದು ಆರ್ಮಿ, ಇದು ಏರ್ ಫೋರ್ಸು, ಮತ್ತು ಇದು ನೇವಿ. ನೋಡಿ ಇದು ಅಲ್ಲಿ ಡ್ರೈ ಆಗ್ ಡ್ರೈ ಆಗ್ತಿತ್ತಲ್ಲ, ಅದಕ್ಕೆ ಮತ್ತೆ ಕಟ್ಟಕ್ಕೆ.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ. ಯಾಕ?
ಗೈಸ್ ನೋಡಿ ಇಲ್ಲಿ ಫ್ಲವರ್ಸ್ ಅಲ್ಲವೇ ಒಂಥರ ಮಿನಿ ಆಹಾರ ಮೇಳದ್ರ ಮಾಡವ್ರೆ. ನೋಡಿ ಇಲ್ಲಿ ಗೇಮ್ ಸ್ಲಾಟ್ಸ್ ಕೂಡ ಐತೆ. ಆಮೇಲೆ ನೋಡಿ ಇಲ್ಲಿ ಗೇಮ್ ಸ್ಲಾಟ್ಸ್ ಅಲ್ಲಿ ಬೈಕ್ ಕೂಡ ಇಟ್ಬಿಡವ್ರೆ. ಅಣ್ಣ ಒಂದು ಮಯನಿಸ್.
ಗೈಸ್ ಚೆನ್ನಾಗಿದೆ ಟೇಸ್ಟು, ವರ್ತಿದೆ ಸೆವೆಂಟಿ ರುಪೀಸ್ಗೆ ತಿನ್ಬೋದು. ಗೈಸ್ ಚೆನ್ನಾಗಿದೆ ಪೊಟ್ಯಾಟೊ ಟ್ವಿಸ್ಟರು. ಇದರ ಪ್ರೈಸ್ ಬಂದು ಸೆವೆಂಟಿ ರುಪೀಸು.
ವರ್ತಿದ್ಯಾ ಗೈಸ್? ನೋಡಿ, ಬಜ್ಜಿ ಸ್ಲಾಟ್ ಎಷ್ಟು ದೊಡ್ಡದಾಗೈತೆ. ತುಂಬ ಜನ ಮಾತ್ರ ಸಕ್ಕತ್ತಾಗಿ ನಿಂತಿದ್ದಾರೆ.
ಇದಾಗದ ಕೆಲಸ, ಇದಾಗದ ಕೆಲಸ.
ಗೈಸ್ ಇವಾಗ ಫ್ಲವರ್ ಶೋ ಎಲ್ಲ ನೋಡ್ಕೊಂಡು ಇವಾಗ ಆಚೆ ಕಡೆ ಹೋಗ್ತಾ ಇದೀವಿ. ಆಚೆ ಕಡೆ ಹೋಗಿ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಲೈಟಿಂಗ್ಸ್ ತೋರಿಸ್ತೀವಿ ಬನ್ನಿ. ಬಿಲ್ಡಿಂಗ್ಸ್ಗಳಲ್ಲೂ ಸಕ್ ಸಕ್ಕದಾಗಿ ಲೈಟಿಂಗ್ಸ್ ಹಾಕ್ಸಿದ್ದಾರೆ, ತೋರಿಸ್ತೀವಿ ಬನ್ನಿ ಹಂಗೆ ಆಚೆ ಹೋಗ್ಬಿಟ್ಟು. ನೋಡಿ ಸುದರ್ಶನ್ ಸಿಲ್ಕ್ಸಲ್ಲಿ ಲೈಟಿಂಗ್ಸ್ ಹಿಂಗೆ ಹಾಕೋರೆ. ಗೈಸ್ ನೋಡಿ ಇಲ್ಲಿ ಸುದರ್ಶನ್ ಸಿಲ್ಕ್ಸ್ ಹತ್ರ ಆನೆ, ಒಂದು ದೊಡ್ಡ ಆನೆ ಒಂದು ಚಿಕ್ಕ ಆನೆ. ಆನೆ ಸೌಂಡ್ ಬೇರೆ ಮಾಡ್ತೈತೆ ಗೈಸ್. ಗೈಸ್ ನೋಡಿ ಆನೆ ಮೇಲೆ ಅಂಬಾರಿ ಬೇರೆ ಐತೆ. ಆನೆ ನೋಡ್ತೀರಿ ಒಂದು ಡೈಲಾಗ್ ನೆನಪು ಬರ್ತೈತೆ, ಹಾಕ್ತೀನಿ ನೋಡಿ.
ಏ ಕ್ಯಾಡ್ಬರೀಸ್, ಆನೆ ನಡ್ದಿದ್ದೆ ದಾರಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕು.
ಫ್ಲವರ್ ಶೋ ನೋಡ್ಕೊಂಡು ಆಚೆ ಬಂದ್ವಿ. ಆಚೆ ಬಂದ್ರೆ ಇನ್ನೂ ಲೈಟಿಂಗ್ಸ್ ಏನು ಮಾಡಿಲ್ಲ ಗೈಸ್.
ಬನ್ನಿ ಮಂಟಪಕ್ಕೆ ಕರ್ಕೋದ್ರು.
ಡೈಲಿ ಕರ್ಕೊಂಡ್ ಕರ್ಕೊಂಡ್ ಹೋಗಕ. ಗೈಸ್ ಈಗ ಹಂಗೆ ಆಚೆ ಬಂದು ಜೋಳ ತಿನ್ನೋದತ್ತ ಬಂದಿದ್ದೀವಿ. ಗೈಸ್ ಚೆನ್ನಾಗಿದೆ ಜೋಳ.
ಅಷ್ಟೇನಾ?
ಇನ್ನೇನು ಇನ್ನೇನು ಹೇಳ್ಬೇಕು ಹೇಳು.
Hi guys.
Guys ಚೆನ್ನಾಗಿದೆ ಜೋಳ ಮಾತ್ರ, ಖಾರ ಮಾತ್ರ ಸಕ್ಕತ್ತಾಗೈತೆ, ತುಂಬ ಚೆನ್ನಾಗಿದೆ,
ರೋಡ್ ಮೇಲೆ ಹೋದಾರೆ.
ಟೀಚರ್ ತಿನ್ಬೇಕು ಅಂತಾನೆ ಅನ್ನಿಸ್ತಾ ಇರ್ತೀನಿ.
ನಡ್ದಾಳ ಗೊತ್ತಿಲ್ಲ, ನಡ್ದಾಳ ಇಲ್ಲ
ಹಾಂ ಯಾರು ನಡೀತಾಳೆ?
ಹೇಳಿ.
ಜೋಳ ಸೂಪರ್ ಆಗುತ್ತೆ.
ವರ್ತಿದೆ.
ಮೂವತ್ತು ರೂಪಾಯಿ ಆದ್ರೂ ಐತೆ.
ಬೇಡ ಕಾಣತ್ತೆ ನಂಗೆ.
ಹೆಂಗೈತೆ ಅಜ್ಜಿ?
ಮನೇಲೂ ತಿನ್ನಿಲ್ವಾ?
ತಿಂತದೆ ಜೋಳ ಹೆಂಗೈತೆ ಹೇಳು.
ಚೆನ್ನಾಗದ.
ಗೈಸ್ ನೋಡಿ ಸ್ಲೀಪಿಂಗ್ ಕೋಚರ್ ಬಸ್ಸು.
ನಂಗೊಂದು ಗ್ರೇಪ್ಸ್ ಜ್ಯೂಸ್.
ಗ್ರೇಪ್ಸ್ ಎಲ್ಲಿರೋದು? ನಿಂಗೆ ರಾಹುಲ, ನಿಂಗೆ?
ಗ್ರೇಪ್ಸ್ ಒಂದೇನಾ?
ಹಾಂ, ಬೇರೆ ಇಲ್ಲ, ಗ್ರೇಪ್ಸ್ ಒಂದೇ.
ಬೇಡ ನಂಗೆ.
ನಿಂಗೆ ಒಂದು ಮೂರು ಕೊಡಿ ಅಣ್ಣ. ಅಜ್ಜಿ ಕುಡಿಯಲ್ವಂತೆಲ್ಲ ಅಜ್ಜಿ? ಒಂದೇ ಒಂದು ಕುಡಿಯೋಣ. ಕುಡಿ, ಚೆನ್ನಾಗದೆ.
ಗೈಸ್, ಗ್ರೇಪ್ ಜ್ಯೂಸು ಚೆನ್ನಾಗೈತೆ. ಗೈಸ್ ನೋಡಿ, ಇಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಒಂದು ಬಸ್ಸು ಇಲ್ಲ. ಬಸ್ ಸ್ಟ್ಯಾಂಡಿಗೆ ಬಂದರೆ ಫುಲ್ ಎಲ್ಲ ಖಾಲಿ ಖಾಲಿ, ಎಲ್ಲ ಅಲ್ಲೇ ನಿಲ್ಲಿಸ್ಬಿಡ್ತಾರೆ. ಇವಾಗ ಅಲ್ಲೇ ಹುಡುಕೊಂಡು ಹತ್ಬೇಕು, ಇಲ್ಲಿ ಒಂದು ಬಸ್ಸು ಬರಲ್ಲ ಈಗ. ಗೈಸ್ ನೋಡಿ, ಅತ್ತೆ ಸೊಸೆ ಹೆಂಗೆ ನಕ್ಕ ಮಾತಾಡ್ಕೊ ಬರ್ತಾವ್ರೆ.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ. ಈ ಮಣ್ಣಿನ ಕೂಸುನ ಕರುನಾಡೆ ಎದೆ ಹಾಸಿದೆ ನೋಡೆ, ಹೂಗಳೇ ಶುಭ ಕೋರಿವೆ ನೋಡೆ. ಮೇಘವೇ ಮೇಘವೇ ಸೂಜಿ ಮಲ್ಲಿಗೆ, ಭೂಮಾತೆಯ ಮುಡಿಗೆ ಮೈಸೂರ ಮಲ್ಲಿಗೆ.
ಹಾಯ್ ಫ್ರೆಂಡ್ಸ್, ಇದು ಫಸ್ಟ್ ಟೈಮ್ ಲ್ಯಾಗ್ ಮಾಡ್ತಾ ಇರೋದು ನಾವು. ಏನಾದ್ರು ತಪ್ಪಿದ್ರೆ ಕ್ಷಮೆ ಇರಲಿ. ಹಂಗೇನಾದ್ರು ತಪ್ಪೇನಾದ್ರು ಕಂಡಿಸಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತೆ ಸರಿ ಮಾಡ್ಕೊಳ್ತೀವಿ. ಮುಂದೆ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ.